ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನ ಅಥಣಿ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಥಣಿ ನ್ಯಾಯವಾದಿ ಸಂಘದ ನೂತನ ಅಧ್ಯಕ್ಷರಾಗಿ ಎಎಸ್ ಹುಚ್ಚುಗೌಡರ್, ಉಪಾಧ್ಯಕ್ಷರಾಗಿ ಬಿಟಿ ಕಾಂಬಳೆ ಆಯ್ಕೆಯಾಗಿದ್ದಾರೆ. ಇನ್ನು ಕಾರ್ಯದರ್ಶಿಯಾಗಿ ಆರ್ಎನ್ ಹಳಿಂಗಳಿ, ಲೈಬ್ರರಿ ಸೆಕ್ರೆಟರಿ ಆಗಿ ವಿಎಲ್ ಕಂಕನವಾಡಿ ಆಯ್ಕೆಯಾಗಿದ್ದು, ಮ್ಯಾನೇಜಿಂಗ್ ಕಮಿಟಿ ಸದಸ್ಯರಾಗಿ ಎಸ್ಎಸ್ ಬಾಡ್ಗಿ ಸೇರಿದಂತೆ ಐದು ಜನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ ಎಂದು ನೂತನ ಅಧ್ಯಕ್ಷ ಎಎಸ್ ಹುಚ್ಚುಗೌಡರ್ ಮಾಹಿತಿ ನೀಡಿದರು.
ವಕೀಲರ ಸಂಘದ ಚುನಾವಣೆ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸಾಲಿನ ಚುನಾವಣೆ ನಡೆದಿದ್ದು, ಇವತ್ತು ಫಲಿತಾಂಶ ಆ, ಬಂದಿದೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಹುಚ್ಚಗೋಡ್ ಸರ್ ಅವರು ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷನಾಗಿ ಆ, ನಾನು ಆಯ್ಕೆಯಾಗಿದ್ದೀನಿ. ಅದೇ ರೀತಿ ಆ, ಕಾರ್ಯದರ್ಶಿಯಾಗಿ ನಮ್ಮ ಹಳಿಂಗಳಿ ಸರ್ ಅವರು ಮತ್ತು ಕಂಕನವಾಡಿ ಅವರು, ಇವರು ಆಯ್ಕೆಯಾಗಿದ್ದಾರೆ. ಆ, ಏನು ಈ ಚುನಾವಣೆಯಲ್ಲಿ ಆ, ಗೆದ್ದು ಬಂದಿರತಕ್ಕಂಥ ಏನು ಸದಸ್ಯರಿದ್ದೀವಿ, ಈ ಅಥಣಿ ವಕೀಲರ ಸಂಘದ ಆ, ಯಾವುದೇ ರೀತಿ ಸಮಸ್ಯೆಗಳಿದ್ದ ಇದ್ದರೆ ವಕೀಲರ ಹಿತಾಸಕ್ತಿಗೆ ಅನುಗುಣವಾಗಿ ಎಲ್ಲ ಸರ್ವ ಸದಸ್ಯರ ಒಂದು ಆ, ಸಲಹೆಯನ್ನು ತಗೊಂಡು ಆ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ನಾವು ಕೊಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷ ಬಿಟಿ ಕಾಂಬಳೆ ಮಾತನಾಡಿ, ನೂತನವಾಗಿ ಆಯ್ಕೆಯಾದ ಎಲ್ಲಾ ಸದಸ್ಯರು ಅಥಣಿ ನ್ಯಾಯವಾದಿಗಳ ಹಿತಾಸಕ್ತಿಗೆ ಅನುಗುಣವಾಗಿ ಎಲ್ಲಾ ಸದಸ್ಯರ ಸಲಹೆ ಮೇರೆಗೆ ನ್ಯಾಯವಾದಿಗಳ ಹಿತಾಸಕ್ತಿ ಕಾಯುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಕೆಲಸ ಮಾಡುವುದಾಗಿ ತಿಳಿಸಿದರು. Prashanth Hiremani, S nine T V, Athani.